ಬರವಣಿಗೆ, ಮ್ಯಾಥ್ಸು, ಇಂಜಿನಿಯರಿಂಗು ಎಲ್ಲಿ ಎಲ್ಲಿಯ ಸಂಬಂಧ?
<laughs> ಹೌದು ಅಲ್ವಾ?
<laughs> ಯಾವಾಗ ನಿಮಗೆ ಏನು ಇನ್ಸ್ಪೈರ್ ಮಾಡ್ತು, ನಾನು ಸಣ್ಣ ಕಥೆಗಳಿಂದ ಆರಂಭಿಸ್ಬೇಕು, ನಾನು ಕಥೆಗಾರನಾಗಬೇಕು, ಬರವಣಿಗೆ ಬರಿಬೇಕು, ನಿಮ್ಮನ್ನು ಇನ್ಸ್ಪೈರ್ ಮಾಡಿದ್ದು ಯಾವ ವಿಷಯ?
<laughs> ವಿಶೇಷ ಅನಿಸುತ್ತೆ ನನಗೂ ಇದು ಭಾಳ ವಿಚಿತ್ರ ಅನಿಸುತ್ತೆ. ನಾನು ಯಾವತ್ತೂ ನಾನು ಒಬ್ಬ ಲೇಖಕ ಆಗ್ತೀನಿ ಅಂತ ಕನಸು ಕಂಡವನಲ್ಲ, ನಂಗೆ ಗೊತ್ತಿರಲಿಲ್ಲ.
ಹ್ಮ್.
ನನ್ನ ತಲೆಯಲ್ಲಿ ಇದ್ದಿದ್ದು ಇಂಜಿನಿಯರಿಂಗು, ಒಳ್ಳೆ ಇಂಜಿನಿಯರ್ ಆಗ್ತೀನಿ, ಒಳ್ಳೆ ಸಂಬಳ ತಗೊಳ್ತೀನಿ, ಬರೀ ಅದೇ ತಲೆಯಲ್ಲಿತ್ತು ನನಗೆ.
ಹ್ಮ್.
ಯಾವತ್ತೂ ನಾನು ಲೇಖಕನಾಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ಅನಿಸುತ್ತೆ. ಓದ್ಕೊಂಡಿದ್ದೆ, ಸಾಹಿತ್ಯದಲ್ಲಿ ಒಲವಿತ್ತು, ಓದ್ಕೊಂಡಿದ್ದೆ, ಅದೆಲ್ಲ ಇತ್ತಾಗಲಿ, ಬಟ್ ಬರೀಬಲ್ಲೆ ಅಂದ್ಕೊಂಡಿರಲಿಲ್ಲ. ಅದು ಹೆಂಗೋ ಇಲ್ಲಿ ಕೊಚ್ಚಿನ್ನಲ್ಲಿದ್ದೆ ನಾನು ಅವಾಗ, ಎರ್ನಾಕುಲಂ ಅಂತೀವಲ್ಲ, ಎರ್ನಾಕುಲಂನಲ್ಲಿ ಕೆಲಸ ಮಾಡ್ತಾಯಿದ್ದೆ ನಾನು ಮೂರು ವರ್ಷ, ಒಂದೂವರೆ ವರ್ಷ ಅಲ್ಲಿ ಕೆಲಸ ಮಾಡಿದಾಗ ತುಂಬ ಒಂಟಿತನ ಕಾಡ್ತು ನನಗೆ, ವಿಪರೀತ ಅಂದರೆ ವಿಪರೀತ.
ಹ್ಮ್. ಹ್ಮ್.
ನನಗೇನು ಹೇಳ್ಕೊಳ್ಳೋಕೆ ಇಲ್ಲ ಅನ್ನೋಕೆ ಶುರು ಆಗ್ಬಿಡ್ತು. ಅದು ಏನಾಗಿತ್ತಂದರೆ ಆ ಟೈಮ್ನಲ್ಲಿ ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಮದುವೆ ಮನೆ ಅಂತೆಲ್ಲ ಶುರು ಮಾಡ್ಕೊಂಡ್ಬಿಟ್ಟಿದ್ರು ಆಗಲೇ. ಇವು ನನಗಂತೂ ಮದುವೆ ಆಗಲ್ಲ ಅಂತ ಗೊತ್ತಿತ್ತು ನನಗೆ, ನಾನು ಮದುವೆ ಆಗಲ್ಲ ಅಂತ.
ಹ್ಮ್.
ಅಯ್ಯಪ್ಪ ಇದು ಏನು ಮಾರಯ್ಯ, ನನ್ನ ಐಡೆಂಟಿಟಿ ಏನು, what is my identity ಅಂತ ತುಂಬ ಇದ್ದಾಗ ಬರಿಬೇಕು ಅಂತ ಶುರು. ನಾನು ಬರೆಯೋಕೆ ಟ್ರೈ ಮಾಡೋಣ, ಬರಿಬೋದೇನೋ ನಾನು ಅಂತ. ಯಾಕೆಂದರೆ ಹಿಂದೊಮ್ಮೆ ಸ್ವಲ್ಪ ಅಟೆಂಪ್ಟ್ಸ್ ಮಾಡಿದ್ದೆ, ಚಿಕ್ಕನ್ನಲ್ಲಿ ಏನೋ ಬರೆದು ಸುಮ್ಮನೆ ಅಸೈನ್ಮೆಂಟ್ ಥರ ಬರೆದು ಸಕ್ಸಸ್ ಆಗಿದ್ದೆ ನಾನು, ಗೊತ್ತಿತ್ತು ನನಗೆ ಅದರಲ್ಲೇನೋ ಇರ್ಬೋದು ಅಂತ.
ಹಾ. ಹ್ಮ್, ಹ್ಮ್.
ಸೊ ಅದರಿಂದ ಬರೆದೆ. ಬರ್ದ ಮೊದಲನೇ ಕಥೆಯಿಂದಲೇ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳೋಕೆ ಶುರು ಮಾಡಿದರು ನನಗೆ.
ಯಾರಿಗೆ ಓದಿಸಿದ್ರಿ ಮೊದಲನೇ ಕಥೆ?
ಮೊದಲು ವಸುಮತಿ ಉಡುಪ, ಬೇರೆ ನಂಗೆ ಗೊತ್ತೇ ಇಲ್ಲ ಅವ್ರು ಯಾರು ಅಂತಲೇ ಗೊತ್ತಿಲ್ಲ.
ಹಾ.
ಸೊ ಆಗ ತರಂಗದಲ್ಲಿ ಏನು ಮಾಡ್ತಿದ್ರು ಅಂದರೆ ಒಂದು ವಿಳಾಸ ಕೊಡ್ತಿದ್ರು, ಲೇಖಕರ ವಿಳಾಸ.
ಹಾ.
ನೋಡಿ, ಆಗಿನ ಕಾಲದ ಫೇಸ್ಬುಕ್ ಅದು ವಿಳಾಸ.
ಆ. <laughs>
ಸಿ ವಿಳಾಸ ಕೊಟ್ಬಿಟ್ರೆ ಅವ್ರಿಗೆ ಲೆಟ್ರ್ ಬರೀತಿದ್ವಿ ನಾವು.
ಪತ್ರಗಳು.
ಹಾಂ, ಸೊ ಕಾಯ್ಬೇಕು ಬರೀತಿದ್ರು ಪಾಪ, ರೆಸ್ಪಾನ್ಸ್ ಹಾಕಿ ಮಾಡಿದ್ರು.
ಆಮೇಲೆ ಆ ಪತ್ರಕ್ಕೆ ಕಾಯುವಿಕೆ.
ಮೇಡಮ್ ಓದ್ಬಿಟ್ಟು ನನ್ನ ಕತೆ ಓದ್ಬಿಟ್ಟು ಚೆನ್ನಾಗಿ ಬರ್ದಿದ್ದೀರಾ ನೀವು, ನನಗೆ ಕಳ್ಸಿರೋ ಬದಲು ಪ್ರಕಾಶ ಇದು ಯಾರಿಗಾದ್ರು ಪತ್ರಿಕೆ ಕಳ್ಸಿರೋ ಬರ್ತಾ ಇತ್ತಿದ್ದು ಚೆನ್ನಾಗಿ, ಎಷ್ಟು ಒಳ್ಳೆ ಕತೆ ಬರೀತೀರಾ ನೀವು ಅಂಥೇಳಿ ಬ ಇದು ಮಾಡಿದ್ರು, ಅಪ್ರಿಷಿಯೇಟ್ ಮಾಡಿದ್ರು.
ಮೊದಲ ಕಥೆ ಯಾವುದು?
ನನ್ನ ಮೊದಲನೇ ಕತೆ ಎಂಥ ವಿಚಿತ್ರ ಅಂದರೆ ಒಂದು ಇದು ಬರೆದಿದ್ದೀನಿ, ಹುಲಿಗೆ ಹೂವು ಅಂತ ಒಂದು ಕತೆ ಬರೆದಿದ್ದೆ ನಾನು.
ಹುಲಿಗೆವ್ವ.
ಹಾಂ, ಮನುಷ್ಯ ಸಂಕಲನದಲ್ಲಿ ಇದೆ ಅದು.
ಹಾ.
ಅದು ಒಂದು ದಲಿತ ಹೆಣ್ಣು ಮತ್ತು ಬ್ರಾಹ್ಮಣ ಹುಡುಗನ ಮಧ್ಯದ ಒಂದು ಸಂಘರ್ಷದ ಬಗ್ಗೆ ಬರೆದಿರೋ ಕತೆ ಅದು.
ಓ.
ಚೆನ್ನಾಗಿದೆ ಅದು ಕತೆ. ಅಂದರೆ ಕಾಲ್ಪನಿಕ, ನನಗೆ ಆ ಜಗತ್ತು ಗೊತ್ತಿಲ್ಲ, ದಲಿತ ಜಗತ್ತು ಹೆಚ್ಚು ಗೊತ್ತಿಲ್ಲ. ಬಟ್ I ಸ್ಟ್ರೈಲ್ ಏನಾಗ್ತಿತ್ತು ಅಂದರೆ, ನನ್ನ ಕ್ಲಾಸ್ಮೇಟ್ ಒಬ್ಬ, ನನ್ನ ಪಕ್ಕಕ್ಕೆ ಕೂಡುವ ಒಬ್ಬ ಹುಡುಗ, ಅವನು ನಮ್ಮ ಮನೆಗೆ ರಾತ್ರಿ ಭಿಕ್ಷಕ್ಕೆ ಬರ್ತಿದ್ದ ಅವನು.
ಹಾ. ಹಾ.
ಓಕೆ, ಸೊ ಅವರಪ್ಪ ದಾಸಪ್ಪ, ಅವ್ನು ಭಿಕ್ಷಕ್ಕೆ ಬರ್ತಾ ಇದ್ದ ಅವನು. ನಾವಿಬ್ಬರು, ನಾನು ಅವನು, ಅವನಿಗೆ ಭಿಕ್ಷೆ ಹಾಕಿದ್ಮೇಲೆ ನಾನು ಹೋಮ್ವರ್ಕ್ ಮಾಡಿದೆ ಅಂತೆಲ್ಲ ಕೇಳ್ತಿದ್ದೆ ನಾನು ಅವನ್ನ.
ಹ್ಮ್.
ಸಿ, ಸರ್ಕಾರಿ ಶಾಲೆಯಲ್ಲಿ ಎಲ್ಲರೂ ಇರ್ತಾರಲ್ಲ, ಅವಾಗೇನೂ ಅನ್ಸೇ ಇಲ್ಲ ನನಗೆ ಆ್ಯಕ್ಚುಲಿ. ಆಮೇಲೆ ಪ್ರಶ್ನೆ ಮಾಡ್ತಿದ್ದೆ, see people can't even believe ನನ್ನ ಪಕ್ಕಕ್ಕೆ ಕೂತ ಹುಡುಗನೇ ನಮ್ಮ ಮನೆಗೆ ರಾತ್ರಿ ಭಿಕ್ಷೆಗೆ ಬರ್ತಾ ಇದ್ದ ಕೇಳ್ಕೊಂಡು ಅಂತ ಅನ್ನೋಂಥದ್ದು.
ಹ್ಮ್.
ಅದು ತುಂಬ ಕಾಡ್ತಿತ್ತು ನನಗೆ. ಎಷ್ಟು ಚೆನ್ನಾಗಿದ್ವಲ್ಲ ನಾವೆಲ್ಲ, ಫ್ರೆಂಡ್ಸೇ ಇದ್ವಿ ನಾವು, ಯಾರು ಏನು ತೊಂದರೆ ಇರಲಿಲ್ಲ. ಅವನು ನನ್ನ ಫ್ರೆಂಡೇ, ಅವ್ನ ಕ್ಲಾಸ್ನಲ್ಲಿ ಒಂದೇ ನಾವು ಫ್ರೆಂಡು. ಸೊ ಅವಾಗ ಏನು ಮಾಡಿದೆ, ಅದನ್ನು ಹೆಣ್ಣು ಮಾಡಿದ್ದೀನಿ ಅಷ್ಟೇ ನಾನು.
ಹಾ,
ಹುಡುಗನ ಪಾತ್ರನ ಹುಡುಗಿ ಮಾಡಿಬಿಟ್ಟೆ ನಾನು. ಮಾಡಿಬಿಟ್ಟು ಅವಳು ಒಂದು ದೊಡ್ಡ ಇಂಜಿನಿಯರ್ ಆಗಬೇಕು ಅಂತ ತಲೆಯಲ್ಲೇ ನನಗೆ, ಒಬ್ಬ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿಬಿಟ್ಟು ಇದು ಮಾಡಬೇಕು, ಅವಳು ತನ್ನ ಹಕ್ಕನ್ನು ಸಾಧಿಸಬೇಕು ಅಂತ ಬರ್ತಿದ್ದೆ ನಾನು ಅದನ್ನು.
ಹ್ಮ್.
So it's it's interesting actually, ಕಾಲ್ಪನಿಕ, ಬಟ್ it's quite interesting ಅದು. ಅದು ಆ ಥರ ಬರೆದೆ. ಆಮೇಲೆ ಬೇರೆ ಜಗತ್ತಿಗೆ ಬಂದುಬಿಟ್ಟೆ ನಾನು.
ಹ್ಮ್.
ತುಂಬ ಈ ಮಾಧ್ವ ಬ್ರಾಹ್ಮಣ ಮನೆತನದ ಕತೆಗಳು ಹೆಚ್ಚು ಬರೆದೆ ನಾನು. ಬಟ್ ಅಲ್ಲಿಗೆ ನಿಲ್ಲಲ್ಲಿ ನಿಂತಿಲ್ಲ.
ಹ್ಮ್.
ನಂದು ಎಲ್ಲ ಹೆಂಗಾಗಿದೆ ಅಂದರೆ ಜರ್ನಿ, ನಾನು ಒಂದು ನಾಲ್ಕೈದು ವರ್ಷಕ್ಕೆ ಸಬ್ಜೆಕ್ಟ್ ಬದಲಾಯಿಸ್ಕೊಂಬಿಟ್ಟಿದ್ದೀನಿ.
ಸಬ್ಜೆಕ್ಟ್ ಬದಲಾಗತ್ತೆ ನಿಮ್ಮದು.
ನಾನು ಬದಲಾಗಿದೆ. ನೀವು ಹೇಳಿದ್ ನೋಡಿ, ಇವಾಗೆಲ್ಲ ಅತ್ಯಂತ ಪ್ರಸಿದ್ಧವಾದ ತೇಜೋ ತುಂಗಭದ್ರ ಅಂತ.
ಹೌದು.
ಒಂದು ಕಾಲಕ್ಕೆ ನಾನು ಅತ್ಯಂತ ಪ್ರಸಿದ್ಧ ನಮ್ಮಮ್ಮ ಅಂದರೆ ನಂಗೆ ಇಷ್ಟ ಅಂತಿದ್ರು ಎಲ್ಲರೂ, ಭಾಳ ಇಷ್ಟಪಡ್ತಿದ್ರು ಎಲ್ಲರೂ ನಮ್ಮಮ್ಮ ಅಂದರೆ ನಂಗೆ ಇಷ್ಟನ.
ನಮ್ಮಮ್ಮ ಅಂದರೆ ನನಗಿಷ್ಟ. ಹ್ಮ್.
ಆಮೇಲೆ ಮೋಹನ್ ಸ್ವಾಮಿ ಬಂತು, ಎಷ್ಟು ಜನ ಮೋಹನ್ ಸ್ವಾಮಿ ಬಗ್ಗೆ ಮಾತಾಡಿದರು. ಕೆಲವು ಕಾಲ ಹಂಪಿ ಎಕ್ಸ್ಪ್ರೆಸ್ ಬಗ್ಗೆ ಮಾತಾಡ್ತಿದ್ರು. ಸೊ That's shows ಇವೆಲ್ಲವೂ ಬೇರೆ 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 ಥರದ ಬರವಣಿಗೆಗಳು, ಯಾವ ಒಂದ್ರ ಥರ ಒಂದಿಲ್ಲ ಅನ್ನೋಂಥದ್ದು.
ಹ್ಮ್, ಹ್ಮ್. ಹ್ಮ್. ಅದು ಹೆಂಗೆ ನೀವು ಅಂದರೆ.